ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಹೈಡ್ರಾಮಾ ಜೋರಾಗಿ ನಡೀತಾ ಇದೆ. ವೀಕೆಂಡ್ ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಅನುಪಸ್ಥಿತಿಯಲ್ಲಿ ಕೆಲವೊಂದಿಷ್ಟು ಕಾರ್ಯಕ್ರಮ ಗೆಸ್ಟ್ಗಳು ಎಂಟ್ರಿ ಕೊಡ್ತಿದ್ದಂತೆ ಇವತ್ತಿನ ಸಂಚಿಕೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಬಹಳ ಜೋರಾಗಿ ಸದ್ದು ಮಾಡ್ತಾ ಇತ್ತು ವೀಕ್ಷಕರೇ. ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಧ್ರುವಂತ್, ಕಾವ್ಯ ಹಾಗೆ ಅಶ್ವಿನಿ ಗೌಡ ಇವರೆಲ್ಲರೂ ಕೂಡ ಎಲ್ಲರಿಗೂ ಕೂಡ ಫೇವರಿಸಮ್ನಂತೂ ಇವತ್ತು ಗಿಲ್ಲಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆದರೆ ಗಿಲ್ಲಿ ನಿಜಕ್ಕೂ ಸರಿನಾ ಮಾಡಿದ್ದು? ಕ್ಯಾಪ್ಟನ್ ಆದ ಗಿಲ್ಲಿ ಇವತ್ತು ನಾಮಿನೇಷನ್ ಪ್ರಕ್ರಿಯೆ ಗಿಲ್ಲಿ ಏನಾದರೂ ಎಡವಟ್ಟು ಆಯ್ತಾ ಅನ್ನೋದು ಸದ್ಯ ಮೇಲ್ನೋಟಕ್ಕೆ ಕಾಣ್ತಾ ಇರೋದು ಫೇವರಿಸಮ್ ಅನ್ನೋ ವಿಚಾರ. ಸದ್ಯ ಗಿಲ್ಲಿ ನಟ ಫೇವರಿಸಮ್ ಮಾಡಿದ್ರು ಅನ್ನೋದು ಹೈಲೈಟ್ ಆಗಿ ಕಾಣ್ತಾ ಇರುವಂಥದ್ದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅತಿ ಹೆಚ್ಚಾಗಿ ನೋಡ್ತಾ ಇದ್ರೆ ಇಲ್ಲಿ ಗಿಲ್ಲಿ ನಟ ಧ್ರುವಂತ್ ಮತ್ತು ಸ್ಪಂದನ ಮತ್ತು ಅಶ್ವಿನಿ ಗೌಡ ಅವರನ್ನ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ದೂರ್ತಾರೆ, ಕಾವ್ಯ ಅವರನ್ನ ಸೇವ್ ಮಾಡ್ತಾರೆ. ನಿಜಕ್ಕೂ ಇದು ಫೇವರಿಸಮ್ ಅನ್ನೋದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಈ ರೀತಿಯಾಗಿ ಮಾಡಿದ್ದು ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇರ್ಬೋದು ವೀಕ್ಷಕರೇ. ಈ ರೀತಿಯಾಗಿ ಮಾಡಿದ್ದು ಸ್ಪರ್ಧಿಗಳಿಗೆ ಇದು ಕೆಂಗಣ್ಣಿಗೆ ಗುರಿ ಆಗಿರುವಂಥದ್ದು. ಇದರ ಬಗ್ಗೆ ಕಿಚ್ಚ ಸುದೀಪ್ ಮುಂದಿನ ಸೀಸನ್ನಲ್ಲಿ ಬಂದರೆ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟನಿಗೆ ಪಕ್ಕಾ ಕ್ಲಾಸನ್ನು ತೆಗೆದುಕೊಳ್ಳೋದ್ರಲ್ಲಿ ಎರಡು ಮಾಡ್ತಿಲ್ಲ. ಏಕೆ ಅಂದರೆ ಗಿಲ್ಲಿ ನಟ ಕ್ಯಾಪ್ಟನ್ ಆಗಿರೋದು ಎಲ್ಲರನ್ನ ನಿಭಾಯಿಸಲಿಕ್ಕೆ, ಎಲ್ಲರನ್ನ ಒಂದು ಸರಿ ತಪ್ಪುಗಳನ್ನು ತಿದ್ದಲಿಕ್ಕೆ. ಆದರೆ ಗಿಲ್ಲಿ ನಟ ಇಲ್ಲಿ ಯಾರೋ ಒಬ್ಬರಿಗೆ ಫೇವರಿಸಮ್ ಆಗಿ ಈ ರೀತಿಯಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸಪೋರ್ಟ್ ಮಾಡ್ತಾರೆ ಅಂದರೆ ಇದು ಮತ್ತೊಬ್ಬ ಸ್ಪರ್ಧಿಗಳಿಗೆ ಮಾಡಿದಂತಹ ಮೋಸ. ಇಲ್ಲಿ ಕ್ಯಾಪ್ಟನ್ ಅನ್ನೋದು ಇಲ್ಲಿ ನೇರವಾಗಿ ಇರುವುದಿಲ್ಲ, ಇದೀಗ ಸಪೋರ್ಟರ್ಸ್ ಆಗಿ ಒಬ್ಬ ಸ್ಪರ್ಧಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ ಅನ್ನೋದರಲ್ಲಿ ತಪ್ಪಿದೆ. ಒಬ್ಬ ಕ್ಯಾಪ್ಟನ್ ಆದರೆ ಎಲ್ಲರಲ್ಲೂ ಕೂಡ ಇದು ತಕ್ಕಡಿಯ ಥರ ತೂಗಬೇಕೇ ಹೊರತು ಒಬ್ಬರ ಕೈಲಿ ಬೆಳ್ಳು ತೋರಿಸಿ ಅವರಿಗೆ ಸಪೋರ್ಟ್ ಮಾಡೋದು ಇದು ಕ್ಯಾಪ್ಟನ್ನ ಒಂದು ಉದ್ದೇಶವೂ ಅಲ್ಲ, ನಿಯಮವೂ ಅಲ್ಲ. ಹಾಗಾಗಿ ಗಿಲ್ಲಿ ನಟ ಮಾಡಿದ್ದು ತಪ್ಪು ಅನ್ನೋತ ನಿಮ್ಗೆ ಕೂಡ ಅನಿಸಿದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಗಿಲ್ಲಿ ನಟನ ಬಗ್ಗೆ ಸ್ವಲ್ಪ ಕಮೆಂಟನ್ನು ಹೈಲೈಟ್ ಮಾಡಿ ಈ ವಿಚಾರದ ಬಗ್ಗೆ, ನಾಮಿನೇಷನ್ ಪ್ರಕ್ರಿಯೆದ ವಿಚಾರದ ಬಗ್ಗೆ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದ ವೀಕ್ಷಕರೇ. Thank you.